Hello everyone, welcome to R K Study Info YouTube channel. ಈ ವಿಡಿಯೋದಲ್ಲಿ ಕರ್ನಾಟಕ ಸೆಟ್ ಎಕ್ಸಾಮ್ನ ಬಗ್ಗೆ ಒಂದು ಮೆಗಾ ಅಪ್ಡೇಟ್ ಬಂದಿದೆ ಅಂತಲೇ ಹೇಳ್ಬೋದು. ಏನು the Hindu news paper ಏನಿದೆ, ಅವರಿಗೆ ಇಂಟರ್ವ್ಯೂನ ಕೊಡ್ತಾ ಏನು ನಿರ್ದೇಶಕಿ ಮೇಡಮ್ ಅವರೇನಿದ್ದಾರೆ, ಬಹಳಷ್ಟು ಇನ್ಫಾರ್ಮೇಷನ್ ಕೊಟ್ಟಿದ್ದಾರೆ. ಆ್ಯಂಡ್ ತುಂಬ ಇಂಪಾರ್ಟೆಂಟ್ ಆಗಿ ಇಷ್ಟು ದಿನ ಏನು ಆ, ಈ ಕರ್ನಾಟಕ ಸೆಟ್ ಎಕ್ಸಾಮ್ ಪಾಸ್ ಆಗುವಂತಹ ಅಭ್ಯರ್ಥಿಗಳಿಗೆ ಮೈಸೂರು ಅಥವಾ ವಾಟೆವರ್ ಯಾವ ಯೂನಿವರ್ಸಿಟಿಯಿಂದ ನಡೆಸಲಾಗಿರುತ್ತೋ ಆ ಯೂನಿವರ್ಸಿಟಿಯಿಂದ ಡೈರೆಕ್ಟ್ ಮನೆಗೆ ಸರ್ಟಿಫಿಕೇಟ್ ಬರುವಂತಹ ಕೆಲಸ ಆಗ್ತಾ ಇತ್ತು. ಬಟ್ ಈ ಸಲ ಏನು ಮಾಡ್ತಾ ಇದ್ದಾರಂತೆ, ಒಂದು ಈ ಸರ್ಟಿಫಿಕೇಟ್ನ ಜಾರಿಗೆ ತರ್ತಾ ಇದ್ದಾರೆ. ನೋಡ್ತಾ ಇರ್ಬೋದು, ನೀವು ಸರಿಯಾಗಿ ಓದ್ತಾ ಇದ್ದೀರಾ. Candidates whoever qualifies in the K SET to get e certificates ಅಂತೇಳಿ, ಸರಿನಾ? ಸೊ ಯಾರ್ಯಾರು ಕರ್ನಾಟಕ ಸೆಟ್ಟಲ್ಲಿ ನಾಳೆ ನೀವು ಕ್ವಾಲಿಫೈ ಆಗ್ತೀರಾ, ಸೊ ನಿಮಗೆ ಒಂದು ಇ ಸರ್ಟಿಫಿಕೇಟ್, ಎಲೆಕ್ಟ್ರಾನಿಕ್ ಸರ್ಟಿಫಿಕೇಟ್ನ ಕೊಡಲಾಗುತ್ತೆ ಅಂತೇಳಿ ಇಂಟರ್ವ್ಯೂವಲ್ಲಿ ತಿಳಿಸಲಾಗಿದೆ. ಸೊ ಒಟ್ಟಾರೆಯಾಗಿ ಏನೆಲ್ಲ ಇನ್ಸಿಡೆಂಟ್ ಆಗಿದೆ ರಿಗಾರ್ಡಿಂಗ್ ಕೆ ಸೆಟ್ನ ಬಗ್ಗೆ, ಹಾಗೆ ಏನೆಲ್ಲ ಇನ್ಫಾರ್ಮೇಷನ್ನ ಮಾಹಿತಿಯನ್ನು ಹಂಚ್ಕೊಂಡಿದ್ದಾರೆ ಮೇಡಮ್ ಅವರು, ಸೊ ಇವೆಲ್ಲವನ್ನ ಈ ವಿಡ್ ಈ ವಿಡಿಯೋದಲ್ಲಿ ನಿಮಗೋಸ್ಕರ ತಿಳಿಸುವಂತಹ ಪ್ರಯತ್ನ ಆಗುತ್ತೆ. Let's begin. ನಮ್ಮ ಚಾನಲ್ ಮೊದಲೇ ಬಾರಿಗೆ ನೋಡ್ತಾ ಇದ್ರೆ, ಹಾಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆಸ್ ಫ್ರೆಂಡ್ಸ್. ಹಾಗೆ ಬೆಲ್ ಬಟನನ್ನು ಕ್ಲಿಕ್ ಮಾಡಿ ಆಲ್ ಎನ್ನುವಂಥ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ, because ನಾವು ಮಾಡುವ ಪ್ರತಿಯೊಂದು ಕೆಸೆಟ್ ರಿಲೇಟೆಡ್ ಎಲ್ಲ ವೀಡಿಯೋಸ್ಗಳು ನಿಮಗೆ ಬಂದು ರೀಚ್ ಆಗುತ್ತೆ. ಓಕೆ ಆಸ್ ಫ್ರೆಂಡ್ಸ್, ನೋಡ್ತಾ ಇರ್ಬೋದು, ಆ, ಬಹಳ ಡೀಟೇಲ್ ಆಗಿರುವಂತಹ ಆರ್ಟಿಕಲ್ ಇದೆ. ಬಟ್ ನಿಮಗೆ ಏನೆಲ್ಲ ಇಂಪಾರ್ಟೆಂಟ್ ಅದನ್ನು ಮಾತ್ರ ತಿಳಿಸುವಂತಹ ಪ್ರಯತ್ನ ಆಗುತ್ತೆ. ಆ, ಹಾಗೆ ಈ ಒಂದು ಕಾಪಿಯನ್ನು ನಮ್ಮ ಟೆಲಿಗ್ರಾಮಲ್ಲಿನೂ ಶೇರ್ ಮಾಡಿರ್ತೇವೆ. All links are in the description as well as comment section. So ನೋಡ್ತಾ ಇರ್ಬೋದು, to curb the menace of the fake certificate, facilitate document verification for the first time. ನೋಡ್ತಾ ಇರ್ಬೋದು, ಮೊಟ್ಟ ಮೊದಲ ಬಾರಿಗೆ for the first time K E A has decided to distribute e certificate, ಸರಿನಾ? I hope ನಿಮಗೆಲ್ಲ ಗೊತ್ತಾಗ್ತಾ ಇದೆ. To those whoever qualified in the Karnataka SET exam. So ಯಾರೆಲ್ಲ ಈ ಒಂದು ಕರ್ನಾಟಕ ಸೆಟ್ ಎಕ್ಸಾಮ್ನ ನಾಳೆ ನೀವು ಕ್ವಾಲಿಫೈ ಆಗ್ತೀರಾ, ಎಲಿಜಿಬಲ್ ಆಗ್ತೀರಾ, ಸೊ ಮೊಟ್ಟ ಮೊದಲ ಬಾರಿಗೆ ನಮ್ಮ ರಾಜ್ಯದಲ್ಲಿ ಏನು ಮಾಡ್ತಾ ಇದ್ದಾರಂತೆ, ಒಂದು ಇ ಸರ್ಟಿಫಿಕೇಟ್ನ ನಿಮಗೆ ಕೊಡಲಾಗುತ್ತೆ. ಇಷ್ಟು ದಿನ ಏನು ನಡೀತಾ ಇತ್ತು? ಸೊ ಯಾರ್ಯಾರು I hope ಬೇರೆ ಬೇರೆ ಸಬ್ಜೆಕ್ಟಲ್ಲಿ ಕೆ ಸೆಟ್ನ ಪಾಸ್ ಆಗಿರ್ತಾರ ಅಥವಾ ನಿಮ್ಮ ಸೀನಿಯರ್ಸಿಗೆ ಕೇಳಿ, ಆಯಿತಾ? ಅವರಿಗೆ ಡೈರೆಕ್ಟಾಗಿ ಮನೆ ಅಡ್ರೆಸ್ಸಿಗೆ ಅಥವಾ ಯಾವುದ ಯಾವ ಈ ಒಂದು ಕಾಂಟ್ಯಾಕ್ಟ್ ಅಡ್ರೆಸ್ನ ಕೊಟ್ಟಿರ್ತಾರೆ, ಅದೇ ಕಾಂಟ್ಯಾಕ್ಟ್ ಅಡ್ರೆಸ್ಗೆ ಆ ಒಂದು ಸರ್ಟಿಫಿಕೇಟ್ ಬರ್ತಾ ಇತ್ತು ಹಾರ್ಡ್ ಕಾಪಿಯ ಮೂಲಕ. ಅದನ್ನು ತೆಗೆದುಕೊಂಡು ಏನು ಮಾಡ್ತಾ ಇದ್ರು ಅವರು, ಆ, ಈ ಒಂದು ಅಸಿಸ್ಟೆಂಟ್ ಪ್ರೊಫೆಸರ್ ರಿಕ್ರೂಟ್ಮೆಂಟ್ಗೆ ನೋಟಿಫಿಕೇಶನ್ ಆದಾಗ ಅಥವಾ ಪ್ರೈವೇಟ್ ಕಾಲೇಜಲ್ಲಿ ಇವನ್ ಸೇರಬೇಕಂದ್ರೂ ಸಹ ಆ್ಯಸ್ ಅ ಪ್ರೊಫೆಸರ್ ಆಗಿ, ಹಾಗೆಯೇ ಏಡೆಡ್ ಕಾಲೇಜಸ್ಗಳಲ್ಲಿ ನೀವು ಅಸಿಸ್ಟೆಂಟ್ ಪ್ರೊಫೆಸರಾಗಿ ಸೇರಬೇಕು ಅಂತಂದರೆ ಅದನ್ನು ಪ್ರೊಡ್ಯೂಸ್ ಮಾಡಲೇಬೇಕಾಗತ್ತೆ, ಸರಿನಾ? ಸೊ ಹಾಗಾಗಿ ಈ ಸಲ ಏನು ಮಾಡ್ತಾ ಇದ್ದಾರಂತೆ, ಇನ್ನು ಮುಂದೆ ಈ ಒಂದು ಕರ್ನಾಟಕ ಸೆಟ್ ಎಕ್ಸಾಮಲ್ಲಿ ಯಾರ್ಯಾರು ನೀವು ಕ್ವಾಲಿಫೈ ಆಗ್ತೀರಾ, ನಿಮಗೆ ಹಾರ್ಡ್ ಕಾಪಿಯ ಬದಲಾಗಿ ನಿಮಗೆ ಒಂದು ಅವರ ಆಫಿಷಿಯಲ್ ವೆಬ್ಸೈಟಿಂದನೇ ಡೌನ್ಲೋಡ್ ಮಾಡಿಕೊಳ್ಳುವಂತಹ ಅವಕಾಶವನ್ನು ಕೊಡ್ತೇವೆ. ಸೊ ಇದರಿಂದ ಏನಾಗುತ್ತೆ, ಈ ಒಂದು ಫೇಕ್ ಸರ್ಟಿಫಿಕೇಟ್ಗಳು ಅಥವಾ ಏನು ರಿಯಲ್ ಟೈಮ್ ವೆರಿಫಿಕೇಷನ್ ಅಂತ ನಾವೇನು ಹೇಳ್ತೇವೆ ಅಂದರೆ ಡಾಕ್ಯುಮೆಂಟ್ ವೆರಿಫಿಕೇಷನ್ಗೆ ಮತ್ತೆ ಎಲ್ಲಿ ಹೋಗುವಂಥ ಅವಶ್ಯಕತೆ ಇರೋದಿಲ್ಲ, ಸರಿನಾ? ಕೆಲವೊಬ್ರು ಏನು ಮಾಡಿರ್ತಾರಂತೆ, ಫೇಕ್ ಸರ್ಟಿಫಿಕೇಟ್ಗಳನ್ನು ಮಾಡಿಕೊಂಡು ಜಾಬನ್ನು ತೆಗೆದುಕೊಳ್ಳುವಂತಹ ಉದಾಹರಣೆಗಳೆಲ್ಲ ನೀವೆಲ್ಲ ಓದ್ತಾ ಇರ್ತೀರ ಮೀಡಿಯಾಗಳಲ್ಲಿ, ನ್ಯೂಸ್ ಪೇಪರ್ಗಳಲ್ಲಿ. ಸೊ ಅದನ್ನೆಲ್ಲವನ್ನ ತಡೆಯೋದಕ್ಕೆ ಕೆ ಇ ಎ ಏನು ಮಾಡ್ತಾ ಇದ್ದಾರಂತೆ, ಫಾರ್ the first time ಇಡೀ ರಾಜ್ಯಾದ್ಯಂತ ಮೊಟ್ಟ ಮೊದಲ ಬಾರಿಗೆ ಕೆ ಸೆಟ್ಟಲ್ಲಿ ಯಾರ್ಯಾರು ಕ್ವಾಲಿಫೈ ಆಗ್ತೀರಾ ನಿಮಗೆ ಇನ್ಸ್ಟೆಡ್ ಆಫ್ ಹಾರ್ಡ್ ಕಾಪಿ ಕೊಡೋದಕ್ಕಿಂತ ಒಂದು ಆನ್ಲೈನ್ ಕಾಪಿ ಕೊಡಲಾಗುತ್ತೆ ಅಂತ ಇಲ್ಲಿ ಹೇಳ್ತಾ ಇದ್ದಾರೆ ಆಸ್ಪಿರೆಂಟ್ಸ್. ಹಾಗೆಯೇ ನೋಡ್ತಾ ಇರ್ಬೋದು, henceforth the candidate whoever qualifies in the K SET exam can download the e certificate from the K E A website, ಸರಿನಾ? ಸೊ ನೋಡ್ತಾ ಇರ್ಬೋದು, ಇನ್ನೂ ರಿಸಲ್ಟ್ ಬಿಟ್ಟಿಲ್ಲ, ಬಟ್ ಇಲ್ಲಿ ಅವರು ಹೇಳ್ತಾ ಇದ್ದಾರೆ, ಸೊ ಯಾರ್ಯಾರು ಈ ಒಂದು ಕೆಸೆಟ್ ಎಕ್ಸಾಮಲ್ಲಿ ಕ್ವಾಲಿಫೈ ಆಗ್ತೀರಾ they need to download the e certificate from the K E A website ಅಂತ ಹೇಳ್ತಾ ಇದ್ದಾರೆ. ಸೊ ಅದನ್ನು ಯಾವ ಥರ ಡೌನ್ಲೋಡ್ ಮಾಡ್ಕೋಬೇಕು, ಏನು ಕತೆ, ಸರಿನಾ, ಅದನ್ನು ನಂತರದಲ್ಲಿ ಅವರು ಹೇಳಲ್ಲ ಹೇಳ್ತಾರೆ. ಹಾಗೆಯೇ ಇದರಲ್ಲಿ ಹೇಳಿದ್ದಾರೆ, ಒಂದು ಯುನಿಕ್ ಕೋಡನ್ನು ಕೊಡಲಾಗುತ್ತೆ ಪ್ರತಿಯೊಂದು ವಿದ್ಯಾರ್ಥಿಗೆ. ಯಾರ್ಯಾರು ನಾಳೆ ನೀವು ಪಾಸ್ ಆಗ್ತೀರಾ, ಅಭ್ಯರ್ಥಿಗಳು ಟಾಪ್ ಮಾಡ್ತೀರಾ, ಸೊ ನಿಮಗೆ ಒಂದು ಯುನಿಕ್ ಕೋಡನ್ನು ಕೊಡಲಾಗುತ್ತೆ. ಆ ಯುನಿಕ್ ಕೋಡ್ ಅದೇ ಮಾರ್ಕ್ಸ್ ಕಾರ್ಡಲ್ಲಿ ಬಂದಿರುತ್ತೆ ಡಿಜಿಟಲ್ ಆಗಿ. ಸೊ ಅದನ್ನು ರಿಯಲ್ ಟೈಮಲ್ಲಿ ನೀವು ಎಲ್ಲೇ ವೆರಿಫಿಕೇಷನ್ನ ಮಾಡ್ಕೋಬೋದು ಅಂತ ಇಲ್ಲಿ ಹೇಳಲಾಗಿದೆ ಆಸ್ಪಿರೆಂಟ್ಸ್. ಹಾಗೆಯೇ ಬಹಳ ಮುಖ್ಯವಾಗಿ ಸರ್ ನಮ್ಮ ರಾಜ್ಯ ಒಂದೇ ಈ ಥರ ಮಾಡ್ತಾ ಇದ್ದಾನ ಅಂತ ಕೇಳಿ ನೋಡೋದಾದರೆ ಇಲ್ಲ ಆಸ್ಪಿರೆಂಟ್ಸ್, ಏನು ಮಹಾರಾಷ್ಟ್ರ ಇದೆ, ಗುಜರಾತ್ ಇದೆ, ಹಾಗೆ ಆಲ್ಮೋಸ್ಟ್ ಕೆಲವೊಂದು ರಾಜ್ಯಗಳು, ನಮ್ಮ ದೇಶದ ಕೆಲವೊಂದು ರಾಜ್ಯಗಳು ಏನು ಮಾಡ್ತಾ ಇದ್ದಾವೆ, ಈ ಸರ್ಟಿಫಿಕೇಟ್ಗಳನ್ನು ತಮ್ಮ ತಮ್ಮ ಸೆಟ್ ಎಕ್ಸಾಮಲ್ಲಿ ಯಾರ್ಯಾರು ಕ್ವಾಲಿಫೈ ಆಗ್ತಾರೆ ಅವರಿಗೆ ಈ ಸರ್ಟಿಫಿಕೇಟ್ಗಳನ್ನು ಕೊಡ್ತಾ ಇದೆ, ಎಲೆಕ್ಟ್ರಾನಿಕ್ ಸರ್ಟಿಫಿಕೇಟ್ಗಳನ್ನು ಕೊಡ್ತಾ ಇದ್ದಾವೆ. Including U G C N T A ನೆಟ್ಟಲ್ಲಿ ನೀವು ನಾಳೆ ಕ್ವಾಲಿಫೈ ಆದರೂ ಸಹ ನಿಮಗೆ ಯಾವುದೇ ಥರ ಹಾರ್ಡ್ ಕಾಪಿ ಸಿಗೋದಿಲ್ಲ. ಅವರು ಡಿಜಿಟೋ ಡಿಜಿಲಾಕರ್ ಅಂತ I hope ನೀವೆಲ್ಲ ಕೇಳಿರ್ತೀರ, ಅದರಲ್ಲೇ ನಿಮಗೆ ಅಪ್ಲೋಡನ್ನು ಮಾಡಿರ್ತಾರೆ. ನೀವು ಎಷ್ಟು ಸಲ ಬೇಕಾದರೂ ಅದನ್ನು ಡೌನ್ಲೋಡ್ ಮಾಡ್ಕೋಬೋದು. ಹಾಗೆ ಅದನ್ನು ಸಾಧ್ಯ ಆದರೆ ನೀವು ಕಲರ್ ಪ್ರಿಂಟ್ ತೊಗೊಂಡು ಎಲ್ಲೆಲ್ಲಿ ನೀವು ಇಂಟರ್ವ್ಯೂಗೆ ಹೋಗ್ತೀರಾ ಅಥವಾ ಅಪ್ಲಿಕೇಶನ್ ಹಾಕ್ತೀರಾ ಅಲ್ಲೆಲ್ಲ ನೀವು ಕೊಡ್ಬೋದು. ಬಟ್ ಎನಿಹೌ ಈ ವಿಡಿಯೋ ಮಾಡ್ತಾ ಇರುವಂಥ ಬಹಳ ಮುಖ್ಯವಾಗಿರುವಂಥ ಉದ್ದೇಶ ಏನು ಅಂತ ಹೇಳಿ ನೋಡೋದಾದರೆ, ಫಾರ್ the ಅನೇಕ ಅಪ್ಡೇಟ್ನ ಪಡೆಯೋಕೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಥರ ಅಫಿಷಿಯಲ್ ಆಗಿ ಇಂಟರ್ವ್ಯೂನ ಕೊಟ್ಟು ಹೇಳಿ ಹೇಳಿದಾರಲ್ವ, ಸೊ ಹಾಗಾಗಿ ಆಲ್ಮೋಸ್ಟ್ ರಿಸಲ್ಟ್ನೂ ಸಹ ರೆಡಿ ಇರುತ್ತೆ ಸೋಮವಾರ ಏನು. ಸೊ ನಾವು ಆಲ್ರೆಡಿ ಹೇಳಿದ ಹಾಗೆ ಏಪ್ರಿಲ್ ಮೊದಲ ವಾರದಲ್ಲಿ ಖಂಡಿತವಾಗಿಯೂ ನಿಮ್ಮ ರಿಸಲ್ಟನ್ನು ಬಿಡಲಾಗುತ್ತೆ. ಸೊ ಹಾಗಾಗಿ I think ಅವರು ಆ ಉದ್ದೇಶ ಇಟ್ಕೊಂಡೆ ಈ ಒಂದು ಪ್ರೆಸ್ ಮೀಟ್ನ ಮಾಡಿ ಇಡೀ ಎಲ್ಲ ಅಭ್ಯರ್ಥಿಗಳಿಗೆ ತಿಳಿಸಿರ್ತಾರೆ. ಸೊ ಹಾಗಾಗಿ ನೆಕ್ಸ್ಟ್ ವೀಕ್ ಹಂಡ್ರೆಡ್ ಪರ್ಸೆಂಟ್ ಏನಾಗುತ್ತೆ, ನಿಮ್ಮ ರಿಸಲ್ಟ್ ಪ್ರಕಟ ಆಗುತ್ತೆ, ಕಟ್ ಆಫ್ ಮತ್ತು ರಿಸಲ್ಟ್ ಎರಡೂ ಪ್ರಕಟ ಆಗುತ್ತೆ. ಸೊ ಯಾರ್ಯಾರು ಅದರಲ್ಲಿ ಕ್ವಾಲಿಫೈ ಆಗ್ತೀರಾ, ಅವರು ಏನೇನು ಡಾಕ್ಯುಮೆಂಟ್ಗಳನ್ನೆಲ್ಲ ಹೇಳಿದ್ರಲ್ವ, ಆ ಎಲ್ಲ ಡಾಕ್ಯುಮೆಂಟ್ಗಳನ್ನು ಅವರಿಗೆ ಹೇಳ್ತಾರೆ ಯಾವ ಡೇಟಿಗೆ ಕಳಿಸ್ಬೇಕು, ಏನು ಕತೆ ಅಂತ ಹೇಳಿ. ಸೊ ಎಲ್ಲ ಕಳಿಸಿದ ಮೇಲೆ ನಿಮ್ಮ ಸರ್ಟಿಫಿಕೇಟ್ ಏನಾಗುತ್ತೆ ಅಫಿಷಿಯಲ್ ಆಗಿ ವೆಬ್ಸೈಟಲ್ಲಿ ಲಾಂಚ್ ಆಗಿರುತ್ತೆ, ಅದನ್ನು ನೀವು ಡೌನ್ಲೋಡ್ ಮಾಡ್ಕೋಬೇಕಾಗುತ್ತೆ. ಆ್ಯಂಡ್ ಕೆಸೆಟ್ ಏನು ಫಿಸಿಕಲ್ ಸರ್ಟಿಫಿಕೇಟ್ ಕೊಡಬೇಕಾಗಿತ್ತಾ, ಯಾವ ಥರ ಮೈಸೂರು ಯೂನಿವರ್ಸಿಟಿ